ಈಗ ಕೇಳುವ ಪ್ರಶ್ನೆಗಳು ಪ್ರತಿಯೊಂದು ಮುಂದೆ ಬರುವ K S R P Karnataka State Reserve Police police constable ಪರೀಕ್ಷೆಗೆ ಅತಿ ಮುಖ್ಯವಾದ ಪ್ರಶ್ನೆಗಳು, ಗಮನವಿಟ್ಟು ಓದಿ. ಯಾವ ವರ್ಷದಂದು ಮುಸ್ಲಿಂ ಲೀಗ್ ಮತ್ತು ಹಿಂದೂ ಮಹಾಸಭಾ ಅಸ್ತಿತ್ವಕ್ಕೆ ಬಂದವು? ಮುಸ್ಲಿಂ ಲೀಗ್ ಮತ್ತು ಹಿಂದೂ ಮಹಾಸಭಾ ಸಾವಿರದ ಒಂಬೈನೂರ ಆರರಂದು ಅಸ್ತಿತ್ವಕ್ಕೆ ಬಂದವು. ಅಂದರೆ ಮುಸ್ಲಿಂ ಲೀಗ್ ಕೂಡ ಸಾವಿರದ ಒಂಬೈನೂರ ಆರರಲ್ಲಿ ಸ್ಥಾಪನೆಯಾಯಿತು. ಹಿಂದೂ ಮಹಾಸಭಾ ಇದು ಕೂಡ ಸಾವಿರದ ಒಂಬೈನೂರ ಆರರಲ್ಲಿ ಸ್ಥಾಪನೆಯಾಯಿತು. ಪೂನಾ ಒಪ್ಪಂದ ಈ ಕೆಳಗಿನ ಯಾರ ಯಾರ ನಡುವೆ ಜರುಗಿತು? ಪೂನಾ ಒಪ್ಪಂದ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಡುವೆ ಜರುಗಿತು. ಸಂವಿಧಾನ ರಚನಾ ಸಭೆ ಸುಮಾರು ಮೂರು ವರ್ಷಗಳಲ್ಲಿ ಎಷ್ಟು ಬಾರಿ ಅಧಿವೇಶನಗಳನ್ನು ನಡೆಸಿತು? ಸಂವಿಧಾನ ರಚನಾ ಸಭೆ ಟೋಟಲ್ ಒಟ್ಟು ಹನ್ನೊಂದು ಬಾರಿ ಅಧಿವೇಶನಗಳನ್ನು ನಡೆಸಿತು. ಸಂವಿಧಾನದ ಮೊದಲನೇ ತಿದ್ದುಪಡಿಯ ಮೂಲಕ ಯಾವ ಹೊಸ ವಿಧಿಯನ್ನು ಅಳವಡಿಸಲಾಯಿತು? ಒಂದನೇ ತಿದ್ದುಪಡಿಯ ಮೂಲಕ ಅಳವಡಿಸಲಾದ ವಿಧಿ ಒಂದು ಮತ್ತು ಎರಡು, ಅಂದರೆ ಮೂವತ್ತೊಂದು ಎ ಮತ್ತು ಮೂವತ್ತೊಂದು ಬಿ ಇವೆರಡೂ ವಿಧಿಗಳನ್ನು ಸಂವಿಧಾನದ ಮೊದಲನೇ ತಿದ್ದುಪಡಿಯ ಮೂಲಕ ಅಳವಡಿಸಲಾಯಿತು. ಮೂವತ್ತೊಂದು ಎ ಮತ್ತು ಮೂವತ್ತೊಂದು ಬಿ. ಸಂವಿಧಾನದ ಭಾಗ ಮೂರು ಒಳಗೊಂಡಿರುವುದು ಏನನ್ನು? ಮೂರನೇ ಭಾಗ ಮೂರನೇ ಭಾಗ ಮೂಲಭೂತ ಹಕ್ಕುಗಳು. ಪಂಚಾಯತ್ ಸಂಸ್ಥೆಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳ ಕುರಿತಾಗಿ ಯಾವ ಅನುಸೂಚಿಯಲ್ಲಿ ಉಲ್ಲೇಖವಿದೆ? ಪಂಚಾಯತ್ ಸಂಸ್ಥೆಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳು ಸಂವಿಧಾನದ ಹನ್ನೊಂದನೇ ಅನುಸೂಚಿಯಲ್ಲಿ ಉಲ್ಲೇಖವಿದೆ. ಮೊದಲು ಮೂಲಭೂತ ಹಕ್ಕಾಗಿದ್ದ ಆಸ್ತಿಯ ಹಕ್ಕನ್ನು ಎಷ್ಟನೇ ತಿದ್ದುಪಡಿಯ ಮೂಲಕ ತೆಗೆದುಹಾಕಲಾಯಿತು? ಅಂದರೆ ಆಸ್ತಿಯ ಹಕ್ಕು ಈ ಮೊದಲು ಮೂಲಭೂತ ಹಕ್ಕು ಎಂದು ಪರಿಗಣಿಸಲ್ಪಟ್ಟಿತ್ತು. ಆದರೆ ಅಟ್ ಪ್ರೆಸೆಂಟ್ ಈಗ ಆಸ್ತಿಯ ಹಕ್ಕು ಮೂಲಭೂತ ಹಕ್ಕು ಅಲ್ಲ. ಹಾಗಾದರೆ ಇದನ್ನು ಯಾವ ತಿದ್ದುಪಡಿಯ ಮೂಲಕ ತೆಗೆದುಹಾಕಲಾಯಿತು? ನಲವತ್ನಾಲ್ಕನೇ ತಿದ್ದುಪಡಿಯ ಮೂಲಕ.
ಸಂವಿಧಾನದ ಮುನ್ನೂರ ಅರವತ್ತನೇ ವಿಧಿಯನ್ವಯ ಯಾವ ರೀತಿಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು? ಮುನ್ನೂರ ಅರವತ್ತನೇ ವಿಧಿಯನ್ವಯ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು. ಕೇಂದ್ರ ಸರ್ಕಾರವು ಪ್ರಪ್ರಥಮವಾಗಿ ಯಾವ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಿತು? ಪ್ರಥಮವಾಗಿ ಯಾವ ಭಾಷೆಗೆ? ತಮಿಳು. ತಮಿಳು ಭಾಷೆಗೆ ಪ್ರಪ್ರಥಮ ಬಾರಿಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಿತು. ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರಾಗಿ ನೇಮಕಗೊಂಡವರು ಯಾರು? ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು ಆಚಾರ್ಯ ಕೃಪಾಲಾನಿ ಅವರು. ಸಾರ್ವತ್ರಿಕ ಗುರುತ್ವಾಕರ್ಷಣ ನಿಯಮವನ್ನು ನೀಡಿದವರು ಯಾರು? ನ್ಯೂಟನ್. ಯಾವ ರಿಟ್ ಅರ್ಜಿಯಂತೆ ಅಧಿಕಾರಿಯೊಬ್ಬರು ತಮ್ಮ ಅಧಿಕಾರವನ್ನು ಚಲಾಯಿಸಲು ನಿರಾಕರಿಸಿದಾಗ ಅವರು ಅಧಿಕಾರ ಚಲಾಯಿಸುವಂತೆ ಆದೇಶ ನೀಡುವ ಅಧಿಕಾರ ಹೈಕೋರ್ಟ್ಗೆ ಇದೆ. ಒಬ್ಬ ಅಧಿಕಾರಿ ತನ್ನ ಅಧಿಕಾರವನ್ನು ಚಲಾಯಿಸಲು ನಿರಾಕರಿಸ್ತಾನೆ. ಅಂತಹ ಸಮಯದಲ್ಲಿ ನೀವು ಈ ಅಧಿಕಾರವನ್ನು ಚಲಾಯಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಅವರಿಗೆ ಹೇಳುವಂತಹ ಅಧಿಕಾರ ಇದೆ. ಅದನ್ನು ಏನಂತ ಕರೀತಾರೆ? ಮ್ಯಾಂಡಮಸ್ ಎಂದು ಕರೆಯುತ್ತಾರೆ. ಭಾರತದ ರಾಷ್ಟ್ರಾಧ್ಯಕ್ಷನಾಗಲು ಆಗಿರಬೇಕಾದ ಕನಿಷ್ಠ ವಯೋಮಿತಿ ಎಷ್ಟು ವರ್ಷಗಳು? ರಾಷ್ಟ್ರಪತಿ ಆಗಕ್ಕೆ ಮೂವತ್ತೈದು ವರ್ಷ ಕನಿಷ್ಠ ಆಗಿರಬೇಕು. ಕಿಚನ್ ಕ್ಯಾಬಿನೆಟ್ ಎಂದರೆ ಏನು? ಕಿಚನ್ ಕ್ಯಾಬಿನೆಟ್ ಪ್ರಧಾನಿಯ ವಿಶ್ವಾಸಕ್ಕೆ ಅರ್ಹರಾಗಿರುವ ಸಚಿವರ ಒಂದು ಗುಂಪು. ಪ್ರಧಾನಮಂತ್ರಿಯ ವಿಶ್ವಾಸಕ್ಕೆ ಅರ್ಹರಾಗಿರುವ ಸಚಿವರ ಒಂದು ಗುಂಪನ್ನು ಕಿಚನ್ ಕ್ಯಾಬಿನೆಟ್ ಎಂದು ಕರೆಯುತ್ತಾರೆ. Most important questions. Parliament. Parliament ಎಂಬ ಇಂಗ್ಲಿಷ್ ಪದ ಯಾವ ಭಾಷೆಯ ಪಾರ್ಲರ್ ಎಂಬ ಪದದಿಂದ ಬಂದಿದೆ?
ಪಾರ್ಲಿಮೆಂಟ್ ಫ್ರೆಂಚ್ ಭಾಷೆಯ ಪಾರ್ಲರ್ ಎಂಬ ಪದದಿಂದ ಬಂದಿದೆ. ಮೊದಲನೇ ಕರ್ನಾಟಿಕ್ ಯುದ್ಧವು ಯಾರ ಯಾರ ನಡುವೆ ಜರುಗಿತು? ಫಸ್ಟ್ ವಾರ್ ಆಫ್ ಕಾರ್ನಾಟಿಕ್ ಇಂಗ್ಲಿಷರಿಗೂ ಮತ್ತು ಫ್ರೆಂಚರ ನಡುವೆ ನಡೆಯಿತು. ಕ್ರಿಸ್ತಶಕ ಸಾವಿರದ ಏಳುನೂರ ಅರವತ್ನಾಲ್ಕರ ಬಕ್ಸಾರ್ ಕದನದ ಪರಿಣಾಮವಾಗಿ ಇಂಗ್ಲಿಷರಿಗೆ ದೊರೆತ ಪ್ರಾಂತ್ಯ ಯಾವುದು? ಸಾವಿರದ ಏಳುನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಕದನ ನಡೆಯುತ್ತದೆ. ಈ ಬಕ್ಸಾರ್ ಕದನದ ಪರಿಣಾಮವಾಗಿ ಇಂಗ್ಲಿಷರಿಗೆ ಯಾವ ಪ್ರಾಂತ್ಯ ದೊರೆಯುತ್ತದೆ? ಮೂರು ಸರಿ, ಅಂದರೆ ಬಿಹಾರ, ಒಡಿಶಾ, ಬಂಗಾಳ ಈ ಮೂರು ಪ್ರಾಂತ್ಯಗಳು ಬಕ್ಸಾರ್ ಕದನದ ಪರಿಣಾಮವಾಗಿ ಇಂಗ್ಲಿಷರಿಗೆ ದೊರೆಯುತ್ತದೆ. ಕೆಳದಿ ಶಿವಪ್ಪ ನಾಯಕನ ಸಾವಿರದ ಆರುನೂರ ಐವತ್ತಾರರ ದಾಳಿಯನ್ನು ಯಶಸ್ವಿಯಾಗಿ ಹಿಂದಕ್ಕೆ ಅಟ್ಟಿದ ಮೈಸೂರು ಅರಸ ಯಾರು? ಸಾವಿರದ ಆರುನೂರ ಐವತ್ತಾರರ ಕೆಳದಿ ಶಿವಪ್ಪ ನಾಯಕನ ದಾಳಿಯನ್ನು ಹಿಂದಕ್ಕಟ್ಟಿದ ಮೈಸೂರು ಅರಸ ದೊಡ್ಡ ದೇವರಾಜರು. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಜರುಗಿದ್ದು ಯಾವಾಗ? ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳುನೂರ ತೊಂಬತ್ತರಿಂದ ಸಾವಿರದ ಏಳುನೂರ ತೊಂಬತ್ತೆರಡರವರೆಗೆ ಜರುಗುತ್ತದೆ. ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟವರು ಯಾರು? ಇಬ್ಬರು ಕೂಡ ಎ ಮತ್ತು ಬಿ ಎರಡೂ ಕೂಡ ಸರಿ. ಅಂದರೆ ಹೈದರಾಬಾದಿನ ನಿಜಾಮ ಔದ್ ನವಾಬ ಸಾದತ್ ಅಲಿ. ಹೈದರಾಬಾದಿನ ನಿಜಾಮ ಮತ್ತು ಔದ್ನ ನವಾಬ ಸಾದತ್ ಅಲಿ ಇವರಿಬ್ಬರೂ ಕೂಡ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಂತಹ ವ್ಯಕ್ತಿಗಳು. ಭದ್ರಾವತಿಯ ಸಿಮೆಂಟ್ ಹಾಗೂ ಕಾಗದ ಕಾರ್ಖಾನೆಯನ್ನು ಸ್ಥಾಪಿಸಿದ ದಿವಾನರು ಯಾರು? Most important questions. ಭದ್ರಾವತಿಯ ಸಿಮೆಂಟ್ ಕಾರ್ಖಾನೆ ಅಥವಾ ಕಾಗದ ಕಾರ್ಖಾನೆಯನ್ನು ಸ್ಥಾಪಿಸಿದ ದಿವಾನರು ಯಾರು? ಮಿರ್ಜಾ ಇಸ್ಮಾಯಿಲ್. ರೈತವಾರಿ ಪದ್ಧತಿ ಎಂದರೇನು? ನೀವು ಕೇಳಿದಿರಿ ರೈತವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ ಅಂತ. ಇದರಲ್ಲಿ ರೈತವಾರಿ ಪದ್ಧತಿ ಎಂದರೇನು?
ನೋಡಿ, ಭೂಮಿಯನ್ನು ಅಳತೆ ಮಾಡಿ ಭೂಮಿಯ ಫಲವತ್ತತೆ, ನೀರಾವರಿ ಅನುಕೂಲಗಳನ್ನು ಗಮನಿಸಿ ಕಂದಾಯವನ್ನು ನಿಗದಿ ಮಾಡುವುದು. ಒಂದು ಭೂಮಿನ ಅಳತೆ ಮಾಡ್ತಾರೆ. ಆ ಭೂಮಿನ ಅಳತೆ ಮಾಡಿ ಆ ಭೂಮಿ ಎಷ್ಟು ಫಲವತ್ತಾಗಿದೆ, ಅಲ್ಲಿ ನೀರಾವರಿ ಅನುಕೂಲತೆಗಳು ಹೇಗಿವೆ ಅನ್ನೋದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಅದಕ್ಕೆ ಕಂದಾಯವನ್ನು ನಿಗದಿ ಮಾಡುವುದೇ ರೈತವಾರಿ ಪದ್ಧತಿ. ಬೌದ್ಧ ಧರ್ಮಕ್ಕೆ ಪ್ರೋತ್ಸಾಹ ನೀಡಿದವರು ಯಾರು? ಯಾರು? ಈ ಮೇಲಿನ ಎಲ್ಲರೂ ಕೂಡ ಅಂದರೆ ಮೌರ್ಯ ವಂಶದ ಅಶೋಕ, ಮೌರ್ಯ ವಂಶದ ಅಶೋಕ, ಕನೋಜದ ಹರ್ಷವರ್ಧನ, ಕನೋಜದ ಹರ್ಷವರ್ಧನ, ಕುಶಾಣರ ಕನಿಷ್ಕ, ಕುಶಾಣರ ಕನಿಷ್ಕ, ಈ ಮೂವರು ಕೂಡ ಬೌದ್ಧ ಧರ್ಮಕ್ಕೆ ಪ್ರೋತ್ಸಾಹವನ್ನು ನೀಡಿದಂತಹ ವ್ಯಕ್ತಿಗಳು. ಯಾರ್ಯಾರು? ಮೌರ್ಯ ವಂಶದ ಅಶೋಕ, ಕನೋಜದ ಹರ್ಷವರ್ಧನ, ಕುಶಾಣರ ಕನಿಷ್ಕ. ಗುಪ್ತರ ಕಾಲದಲ್ಲಿ ವಾಗ್ಭಟ ಎಂಬುವನು ಇದ್ದನು. ಏನಾಗಿದ್ದನು? ಗುಪ್ತರ ಕಾಲದಲ್ಲಿ ವಾಗ್ಭಟ ಅಂತ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಏನಾಗಿದ್ದ? ಪ್ರಸಿದ್ಧ ವೈದ್ಯನಾಗಿದ್ದ. ಗಂಗಾ ಮನೆತನದ ರಾಜಲಾಂಛನ ಯಾವುದು? ರಾಜಲಾಂಛನ ಗಂಗಾ, ಗಂಗರು, ಗಜ. ಬೇಲೂರಿನ ಚೆನ್ನಕೇಶವ ದೇವಾಲಯವನ್ನು ಯಾವ ಮನೆತನದವರು ಕಟ್ಟಿಸಿದರು? ಕದಂಬರು, ಬಾದಾಮಿಯ ಚಾಳುಕ್ಯರು, ಕಲ್ಯಾಣದ ಚಾಳುಕ್ಯರು, ಹೊಯ್ಸಳರು. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ತಿಳಿಸುತ್ತೇನೆ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಧನ್ಯವಾದಗಳು.